ಎಲ್ರಿಗೂ ನಮಸ್ಕಾರ, ನಾನು ನಯನ. ಮಳೆ ಅಂದಾಕ್ಷಣ ಎಲ್ರಿಗೂ ನೆನಪಾಗುವಂಥದ್ದು ಮಲೆನಾಡು. ಅದರಲ್ಲೂ ಮಲೆನಾಡಿನಲ್ಲಿ ಅತ್ಯಧಿಕ ಮಳೆಯಾಗೋದು ಸಾಗರ ಹೊಸನಗರ thirthahalli ಭಾಗದಲ್ಲಿ. ಇನ್ನು ಮಲೆನಾಡ ಹೆಬ್ಬಾಗಿಲು shivamogga ಜಿಲ್ಲೆಯಲ್ಲಿ ಪ್ರಮುಖ ಡ್ಯಾಂಗಳು ಕೂಡ ಇದೆ. ಅದರಲ್ಲಿ ನಾಡಿಗೆ ಬೆಳಕು ನೀಡುವ ಲಿಂಗನಮಕ್ಕಿ ಜಲಾಶಯ ಕೂಡ ಒಂದು. ಇಡೀ ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ ಇದು. ಇಡೀ ನಾಡಿಗೆ ಬೆಳಕು ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಅಷ್ಟಕ್ಕೂ ಈ ಜಲಾಶಯವನ್ನ ನಿರ್ಮಾಣ ಮಾಡಿದ್ದು ಇಡೀ ದೇಶದ ಹೆಸರಾಂತ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರ ಸಾರಥ್ಯದಲ್ಲಿ. ಸದ್ಯ ಸಾಗರ ಹೊಸನಗರ ಭಾಗದಲ್ಲಿ ವ್ಯಾಪಕ ಮಳೆಯಾಗ್ತಾ ಇದ್ದು ಜಲಾಶಯಕ್ಕೆ ಅಗಾಧ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಕಳೆದ ಬಾರಿ ಜಲಾಶಯ ಭರ್ತಿಯಾಗದೇ ಇದ್ದಿದ್ದು ಅದರ ಬಿಸಿ ಇಡೀ ರಾಜ್ಯಕ್ಕೆ ತಟ್ಟಿತ್ತು. ಹಾಗಾದ್ರೆ ಸದ್ಯ ಜಲಾಶಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀರಿದೆ? ಈ ಬಾರಿಯಾದ್ರೂ ಜಲಾಶಯ ಭರ್ತಿಯಾಗುತ್ತಾ? ಜಲಾಶಯ ಭರ್ತಿಯಾಗಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. shivamogga ಜಿಲ್ಲೆಯಲ್ಲಿ ಈ ಬಾರಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಿದೆ. ದಾಖಲೆ ಮೀರಿ ಜುಲೈ ತಿಂಗಳಿನಲ್ಲಿ ಮುಂಗಾರು ಅಬ್ಬರಿಸಿದೆ. ಇದರಿಂದ ನದಿಗಳು, ಹಳ್ಳ ಕೊಳ್ಳಗಳು ತುಂಬಿ ಹರಿದು ಕೆಲವು ಕಡೆ ಪ್ರವಾಹ ಕೂಡ ನಿರ್ಮಾಣವಾಗಿತ್ತು. ಈ ಪ್ರವಾಹದಿಂದ ಜನಸಾಮಾನ್ಯರಿಗೆ ತೊಂದರೆಯಾಗಿದ್ದಂತೂ ನಿಜ, ಆದ್ರೆ ಜಿಲ್ಲೆಯ ಜಲಾಶಯಗಳಿಗೆ ಜೀವಕಳೆ ಬಂದಿದ್ದು ಕೂಡ ಅಷ್ಟೇ ನಿಜ. ಜಲಾಶಯ ಎಂದಾಕ್ಷಣ ನೆನಪಾಗುವಂತದ್ದು shivamogga ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಲಿಂಗನಮಕ್ಕಿ ಜಲಾಶಯ. ಯಾಕಂದ್ರೆ ಇದು ಇಡೀ ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡ ಜಲಾಶಯ. ಜೊತೆಗೆ ಸಾಕಷ್ಟು ಸಂತ್ರಸ್ತರ ಬದುಕನ್ನ ಕತ್ತಲೆಗೆ ನೂಕಿ ಇಡೀ ನಾಡಿಗೆ ಬೆಳಕನ್ನ ನೀಡ್ತಾ ಇರುವ ಜಲಾಶಯ. ಈ ಲಿಂಗನಮಕ್ಕಿ ಜಲಾಶಯವನ್ನ ಸಾಗರ ತಾಲೂಕಿನ ಕಾರ್ಕಲ್ನಲ್ಲಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಲಾಯಿತು. ಈ ಜಲಾಶಯವನ್ನ ನಿರ್ಮಾಣ ಮಾಡಿದ್ದು ಆಗ್ಲೇ ಹೇಳಿದ ಹಾಗೆ ಭಾರತ ಕಂಡ ಅಪ್ರತಿಮ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರ ಸಾರಥ್ಯದಲ್ಲಿ. ಅಂದು ಮೈಸೂರು ಮಹಾರಾಜರ ಜೊತೆ ವೀಕ್ಷಣೆಗೆ ಬಂದಂತ ಸಂದರ್ಭದಲ್ಲಿ ಶರಾವತಿ ನದಿಯ ನೀರನ್ನು ನೋಡಿ what A waste ಅಂತ ಸರ್ ಎಂ ವಿಶ್ವೇಶ್ವರಯ್ಯ ಹೇಳಿದ್ರಂತೆ. ಆಗಲೇ ಅವರ ತಲೆಯಲ್ಲಿ ಹೊಸ ಯೋಜನೆಯೊಂದು ಸಿದ್ಧವಾಗಿತ್ತು. ಆ ಯೋಜನೆ ಹಲವಾರು ವರ್ಷಗಳ ಪರಿಶ್ರಮದ ಜೊತೆಗೆ ಆ ಅಣೆಕಟ್ಟಿನ ರೂಪವನ್ನ ಪಡೆದುಕೊಳ್ತು. ಈ ಅಣೆಕಟ್ಟನ್ನ ಶರಾವತಿ ನದಿಗೆ ಅಡ್ಡಲಾಗಿ ಕಟ್ಟಿದ್ದು ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇದೆ. ಇನ್ನು ಗರಿಷ್ಠ ಸಂಗ್ರಹಣಾ ಸಾಮರ್ಥ್ಯ ನೂರ ಐವತ್ತೊಂದು ಟಿಎಂಸಿ ಆಗಿದೆ. ರಾಜ್ಯದ ಬೃಹತ್ ಡ್ಯಾಮ್ ಆಗಿರುವ ಲಿಂಗನಮಕ್ಕಿ ಜೋಗದಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಬಾರಿ ಸಾಗರ ಮತ್ತು ಹೊಸನಗರ ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗಿದ್ದು ಈ ಆ ಹಿನ್ನೆಲೆಯಲ್ಲಿ ಶರಾವತಿ ನದಿ ತುಂಬಿ ಹರಿತಾ ಇದೆ. ದಾಖಲೆ ಪ್ರಮಾಣದಲ್ಲಿ ನೀರು ಜಲಾಶಯಕ್ಕೆ ಸೇರಿದೆ. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಗರಿಷ್ಠ ಮಟ್ಟದ ಜಲಾಶಯದಲ್ಲಿ ಸದ್ಯ ನಲವತ್ತೈದು ಸಾವಿರ ಕ್ಯೂಸೆಕ್ಗೂ ಅಧಿಕ ಪ್ರಮಾಣದಲ್ಲಿ ಒಳಹರಿವು ಇದೆ. ಕಳೆದ ಎರಡು ದಿನದಿಂದ ಮಳೆಯ ಅಬ್ಬರ ಕಡಿಮೆಯಾಗಿದೆ. ಆದರೆ ಜುಲೈ ಹದಿನೈದರ ನಂತರ ಸುರಿದ ಭಾರಿ ಮಳೆಗೆ ಲಿಂಗನಮಕ್ಕಿ ಜಲಾಶಯದ ಒಳಹರಿವು ಎಂಬತ್ತೊಂಬತ್ತು ಸಾವಿರ ಕ್ಯೂಸೆಕ್ವರೆಗೂ ಏರಿಕೆಯಾಗಿತ್ತು. ಇಷ್ಟೊಂದು ಪ್ರಮಾಣದಲ್ಲಿ ನೀರು ಹರಿದು ಬಂದಿರೋದ್ರಿಂದ ಜಲಾಶಯದ ಮಟ್ಟ ಸದ್ಯ ಸಾವಿರದ ಏಳ್ನೂರ ತೊಂಬತ್ತೇಳಕ್ಕೆ ಏರಿಕೆಯಾಗಿದೆ.
ಈಗ ಎಲ್ಲರನ್ನ ಕಾಡ್ತಾ ಇರುವಂತ ಪ್ರಶ್ನೆ, ಈ ಬಾರಿ ಲಿಂಗನಮಕ್ಕಿ ಜಲಾಶಯ ಭರ್ತಿ ಆಗುತ್ತಾ ಅಂತ. ಒಂದ್ ವಿಚಾರವನ್ನ ಹೇಳ್ಬೇಕು. ಕಳೆದ ವರ್ಷ ಈ ಸಂದರ್ಭದಲ್ಲಿ ಜಲಾಶಯದ ಮಟ್ಟ ಸಾವಿರದ ಏಳ್ನೂರ ಅರವತ್ತೇಳು ಅಡಿಯಷ್ಟೇ ಇತ್ತು. ಯಾಕಂದ್ರೆ ಕಳೆದ ಬಾರಿ ಕರ್ನಾಟಕ ತೀವ್ರ ಬರವನ್ನ ಕಂಡಿತು. ಇನ್ನು ಮಲೆನಾಡು ಭಾಗದಲ್ಲಿಯೂ ವಾಡಿಕೆ ಪ್ರಮಾಣದಲ್ಲಿ ಮಳೆ ಸುರಿದಿರ್ಲಿಲ್ಲ. ಇದರ ನೇರ ಪರಿಣಾಮ ಜಲಾಶಯಗಳ ಮೇಲೆ ಆಗಿತ್ತು. ಜಲಾಶಯ ಭರ್ತಿಯಾಗೋದು ಇರ್ಲಿ, ನೀರಿನ ಮಟ್ಟ ಕನಿಷ್ಠ ಪ್ರಮಾಣದಲ್ಲಿ ಸಂಗ್ರಹವಾಗಿದ್ರಿಂದ ವಿದ್ಯುತ್ ಉತ್ಪಾದನೆ ಮೇಲೆ ಇದು ನೇರ ಪರಿಣಾಮವನ್ನ ಬೀರಿತು. ಆದ್ರೆ ಈ ಬಾರಿ ಹಾಗಾಗಿಲ್ಲ. ವಾಡಿಕೆಗಿಂತ ಹೆಚ್ಚು ಮಳೆ ಸುರಿದಿದ್ದು ದಾಖಲೆಯ ಮಟ್ಟದ ನೀರು ಜಲಾಶಯಗಳಿಗೆ ಹರಿದು ಬಂದಿದೆ. ಹಾಗಾಗಿ ಈ ಬಾರಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ. ಎಸ್, ಈ ಬಾರಿ ಉತ್ತಮ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಹೇಳಿರೋದ್ರಿಂದ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ದಟ್ಟವಾಗಿದೆ. ಸಾಮಾನ್ಯವಾಗಿ ಪ್ರತಿ ಬಾರಿ ಆಗಸ್ಟ್ ಕೊನೆ ಅಥವಾ ಸೆಪ್ಟೆಂಬರ್ ಮೊದಲ ವಾರದ ಸಮಯಕ್ಕೆ ಲಿಂಗನಮಕ್ಕಿ ಜಲಾಶಯ ಭರ್ತಿ ಆಗ್ತಾ ಇತ್ತು. ಆದ್ರೆ ಈ ಬಾರಿ ಮಳೆ ಬರ್ತಾ ಇರೋದನ್ನ ನೋಡಿದ್ರೆ ಮಳೆ ಇದೇ ರೀತಿ ಮುಂದುವರೆದ್ರೆ ಅದಕ್ಕೂ ಮುನ್ನವೇ ಭರ್ತಿಯಾಗುವ ಸಾಧ್ಯತೆ ಇದೆ. ಇನ್ನು ಲಿಂಗನಮಕ್ಕಿ ಜಲಾಶಯ ಭರ್ತಿ ಆಗ್ಬೇಕು ಅಂದ್ರೆ ಕೇವಲ ಸಾಗರ ಭಾಗದಲ್ಲಿ ಮಳೆ ಆದ್ರೆ ಸಾಕಾಗೋದಿಲ್ಲ. ಹೊಸನಗರ ಭಾಗದಲ್ಲಿಯೂ ಉತ್ತಮ ಮಳೆಯಾದ್ರೆ ಮಾತ್ರ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುತ್ತೆ. ಯಾಕಂದ್ರೆ ಹೊಸನಗರ ಭಾಗದಲ್ಲಿ ಚಕ್ರ ಮತ್ತು ಸಾವೆಹಕ್ಲು ಜಲಾಶಯಗಳು ಇದ್ದು, ಈ ಡ್ಯಾಂಗಳು ಲಿಂಗನಮಕ್ಕಿ ಜಲಾಶಯದ ಮತ್ತೊಂದು ನೀರಿನ ಮೂಲಗಳು. ಈ ಬಾರಿ ಚಕ್ರ ಮತ್ತು ಸಾವೆಹಕ್ಲು ಹಾಗೂ ಮಾಣಿ ಡ್ಯಾಂ ಭಾಗದಲ್ಲಿ ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮಳೆ ಸುರಿತಾ ಇದೆ. ಹುಲಿಕಲ್ ಮಾಸಿಕಟ್ಟೆ ಬಳಿ ದಿನಕ್ಕೆ ನೂರಾರು ಮಿಲಿಮೀಟರ್ ಮಳೆಯಾಗ್ತಾ ಇರೋದ್ರಿಂದ ಈ ಡ್ಯಾಂಗಳಿಂದಲೂ ಜಲಾಶಯಕ್ಕೆ ನೀರು ಹರಿದು ಬರೋದ್ರಿಂದ ಜಲಾಶಯ ಬೇಗ ಭರ್ತಿಯಾಗುವ ಸಾಧ್ಯತೆ ಇದೆ. ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗಿದ್ದು ಕೇವಲ ಮೂರು ಬಾರಿ ಮಾತ್ರ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ. ಅದು ಬಿಟ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಾವಿರದ ಎಂಟುನೂರ ಹತ್ತು ಅಡಿಯನ್ನ ದಾಟಿತು. ಇನ್ನುಳಿದಂತೆ ಬೇರೆ ವರ್ಷಗಳಲ್ಲಿ ಶೇಕಡ ಐವತ್ತರಷ್ಟು ಮಾತ್ರ ಭರ್ತಿಯಾಗಿದೆ. ಆದ್ರೆ ಈ ಬಾರಿ ಮಳೆಯ ಪ್ರಮಾಣ ಜಾಸ್ತಿ ಇದ್ದು ಕೇವಲ ಹತ್ತು ದಿನದಲ್ಲಿ ನಲವತ್ತರಿಂದ ಐವತ್ತು ಅಡಿಗಳಷ್ಟು ನೀರು ಲಿಂಗನಮಕ್ಕಿ ಜಲಾಶಯಕ್ಕೆ ಹರಿದು ಬಂದಿದೆ. ಇದೇ ರೀತಿ ಮಳೆ ಮುಂದುವರೆದ್ರೆ ಶೀಘ್ರವಾಗಿ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ. ಲಿಂಗನಮಕ್ಕಿ ಜಲಾಶಯ ಭರ್ತಿಯಾದ್ರೆ ಅದರ ಉಪಯೋಗವಾಗುವಂತದ್ದು ನೇರವಾಗಿ ವಿದ್ಯುತ್ ಉತ್ಪಾದನೆಗೆ. ಯಾಕಂದ್ರೆ ಸರ್ ವಿಶ್ವೇಶ್ವರಯ್ಯನವರು ಆಗ್ಲೇ ಹೇಳಿದ ಹಾಗೆ ಶರಾವತಿ ನದಿಯನ್ನ ನೋಡಿ what A waste ಅಂತ ಕರೆದಿದ್ರು. ಅದಾದ ಬಳಿಕ ಜಲಾಶಯವನ್ನ ನಿರ್ಮಾಣ ಮಾಡಿ ಪ್ರತಿ ವರ್ಷ ವಿದ್ಯುತ್ ಉತ್ಪಾದನೆ ಮಾಡಲಾಗ್ತಾ ಇದೆ. ಎಸ್, ಇಡೀ ರಾಜ್ಯಕ್ಕೆ ವಿದ್ಯುತ್ ನೀಡುವಲ್ಲಿ ಪ್ರಮುಖ ಪಾತ್ರವನ್ನ ಲಿಂಗನಮಕ್ಕಿ ಜಲಾಶಯ ವಹಿಸುತ್ತೆ. ರಾಜ್ಯಕ್ಕೆ ಬೇಕಾಗಿರುವ ಶೇಕಡ ಮೂವತ್ತೆರಡರಷ್ಟು ವಿದ್ಯುತ್ತನ್ನ ಲಿಂಗನಮಕ್ಕಿ ಜಲಾಶಯದಿಂದಲೇ ಪೂರೈಸಲಾಗುತ್ತೆ. ಅದು ಕೂಡ ಕಡಿಮೆ ವೆಚ್ಚದಲ್ಲಿ ಅನ್ನುವಂಥದ್ದು ಗಮನಿಸಬೇಕಾಗಿರುವಂತಹ ಅಂಶ. ಈ ಜಲಾಶಯ ಸಂಪೂರ್ಣವಾಗಿ ವಿದ್ಯುತ್ ಉತ್ಪಾದನೆಗೆಂದು ನಿರ್ಮಾಣ ಮಾಡಿರುವ ಜಲಾಶಯವಾಗಿದ್ದು, ಉಷ್ಣ ವಿದ್ಯುತ್ ಸ್ಥಾವರಗಳು ಕೈಕೊಟ್ಟಾಗ ಜಲವಿದ್ಯುತ್ ಮೇಲೆ ಒತ್ತಡ ಬೀಳುತ್ತೆ. ಆ ಎಲ್ಲಾ ಸಂದರ್ಭದಲ್ಲಿ ಲಿಂಗನಮಕ್ಕಿ ಜಲಾಶಯದ ಮೇಲೆ ಒತ್ತಡ ಬಿದ್ದು ಯಥೇಚ್ಛ ಪ್ರಮಾಣದಲ್ಲಿ ವಿದ್ಯುತ್ ಅನ್ನ ಉತ್ಪಾದನೆ ಮಾಡಲಾಗುತ್ತೆ. ಇನ್ನು ಈ ಜಲಾಶಯದಿಂದ ಇಪ್ಪತ್ತೇಳು ಪಾಯಿಂಟ್ ಐದು ಮೆಗಾವ್ಯಾಟ್ ಸಾಮರ್ಥ್ಯದ ಲಿಂಗನಮಕ್ಕಿ ವಿದ್ಯುದಾಗಾರ, ನೂರ ಮೂವತ್ತೊಂಬತ್ತು ಪಾಯಿಂಟ್ ಎರಡು ಮೆಗಾವ್ಯಾಟ್ ಸಾಮರ್ಥ್ಯದ ಮಹಾತ್ಮ ಗಾಂಧಿ ವಿದ್ಯುದಾಗಾರ, ಸಾವಿರದ ಮೂವತ್ತೈದು ಮೆಗಾವ್ಯಾಟ್ ಸಾಮರ್ಥ್ಯದ ಶರಾವತಿ ವಿದ್ಯುದಾಗಾರ ಮತ್ತು ಇನ್ನೂರ ನಲವತ್ತು ಮೆಗಾವ್ಯಾಟ್ ಸಾಮರ್ಥ್ಯದ ಗೇರುಸೊಪ್ಪ ವಿದ್ಯುತ್ ದಾಗರಕ್ಕೆ ನೀರನ್ನು ಹರಿಸಿ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತೆ. ಕಳೆದ ವರ್ಷ ಜಲಾಶಯ ಭರ್ತಿಯಾಗದೇ ಇದ್ದು ಕನಿಷ್ಠ ಮಟ್ಟದಲ್ಲಿ ನೀರು ಸಂಗ್ರಹವಾಗಿದ್ರಿಂದ ಮಳೆಗಾಲದಲ್ಲಿಯೇ ಪವರ್ ಕಟ್ ಮಾಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಆ ಸಮಸ್ಯೆ ತಲೆದೋರುವ ಸಾಧ್ಯತೆ ಕಡಿಮೆ ಇದೆ. ಇನ್ನು ಲಿಂಗನಮಕ್ಕಿ ಜಲಾಶಯ ಭರ್ತಿಯಾದ್ರೆ ಹನ್ನೊಂದು ಕ್ರಸ್ಟ್ ಗೇಟ್ಗಳ ಮೂಲಕ ಬೀಳುವ ನೀರು ಕಣ್ಮನ ಸೆಳೆಯುತ್ತೆ. ಜೊತೆಗೆ ಜೋಗ ಜಲಪಾತಕ್ಕೂ ಜೀವ ಕಳೆ ಬರುತ್ತೆ. ಜಲಾಶಯ ಭರ್ತಿಯಾಗಿ ಒಂದು ಲಕ್ಷ ಕ್ಯೂಸೆಕ್ ನೀರೇನಾದ್ರೂ ಜೋಗಕ್ಕೆ ಬಿಟ್ರೆ ಜೋಗ ನಯಾಗರ ಜಲಪಾತದಂತೆ ಧುಮ್ಮುಕ್ತಾ ಇರುತ್ತೆ. ಇದು ಕಣ್ಣಿಗೆ ನಿಜಕ್ಕೂ ಕೂಡ ಹಬ್ಬವನ್ನು ಉಂಟು ಮಾಡುವಂತ ಕ್ಷಣ. ಇನ್ನು ಶರಾವತಿ ತುಂಬಿ ಹರಿದ್ರೆ ಮಾತ್ರ ಶರಾವತಿ ಹಿನ್ನೀರ ಪ್ರದೇಶವಾಗಿರುವಂತಹ ತುಮರಿ ಬ್ಯಾಕ್ವರ್ಡ್ ಪ್ರದೇಶಗಳಿಗೆ ಲಾಂಚ್ ಸೇವೆಯನ್ನು ಒದಗಿಸಬಹುದು. ಕಳೆದ ವರ್ಷ ಮಳೆ ಕಡಿಮೆಯಾಗಿ ಶರಾವತಿ ಹಿನ್ನೀರಿನಲ್ಲಿ ಲಾಂಚ್ ಸೇವೆ ಸ್ಥಗಿತವಾಗಿ ಪ್ರಯಾಣಿಕರಿಗೂ ತೀವ್ರ ತೊಂದರೆಯಾಗಿತ್ತು. ಆದ್ರೆ ಈ ಬಾರಿ ಉತ್ತಮ ಮಳೆಯಾಗಿದೆ. ಇನ್ನೂ ಹೆಚ್ಚಿನ ಮಳೆಯಾಗ್ಲಿ, ನಾಡಿಗೆ ಬೆಳಕು ನೀಡುವ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗ್ಲಿ ಅಂತ ನಾಡಿನ ಜನ ಪ್ರಾರ್ಥಿಸ್ತಾ ಇದ್ದಾರೆ.